ಆ ಕೃಷಿ ಹಳ್ಳಿಕಾರ್ ಜಾತಿ, ಅದು ಹಳ್ಳಿಕಾರ್ ಹಸು ಒಂದು ದಿನಕ್ಕೆ 8 ಲೀಟ್ರ್ ಹಾಲು ಕೊಡ್ತಾ ಇತ್ತು. ಒಂದು ನಾಟಿ ಹಸು 8 ಲೀಟ್ರ್ ಹಾಲು ಕೊಡುತ್ತೆ ಅಂತ ಕೇಳೋದೇ ಒಂದು ಆಶ್ಚರ್ಯ ಅನ್ನೋಂಗೆ ಆಗ್ಬಿಟ್ಟಿದೆ ಇವತ್ತು. ಆ್ಯಕ್ಚುಲಿ ಕೊಡುತ್ತೆ ಅದು. ನಮ್ಮ ಫುಡ್ ಹ್ಯಾಬಿಟ್ ಇದೆಯಲ್ಲ, ಇದು ಹಾಲಿನ ಇಳುವರಿ ಹೆಚ್ಚಾಗಲಿಕ್ಕೆ ಕಾರಣ ಅಂತ. 35 ವರ್ಷದಿಂದನೂ ಯಾವುದೇ ರಾಸಾಯನಿಕಗಳನ್ನು ಬಳಸಿಲ್ಲ. ನಮ್ಮೆಲ್ರಿಗೂ ನಮಸ್ಕಾರ, ನಾನು ಅವಿನಾಶ್ TGS ಅಂತ. ಇವತ್ತು ನಮ್ಮ ಬನವಾಸಿ ತೋಟದಲ್ಲಿ ಇದ್ದೀವಿ. ನಮ್ಮದು ಕೃಷಿ ಹಸು ಇದ್ದಾಗ ದಿನಕ್ಕೆ 8 ಲೀಟ್ರ್ ಹಾಲು ಕೊಡುತ್ತೆ ಅಂತ ಹೇಳಿದ್ನಲ್ಲ, ಯಾಕೆ 8 ಲೀಟ್ರ್ ಕೊಡುತ್ತೆ ಅನ್ನೋದು ನನಗೂ ಒಂದು ಕ್ವಶನ್ ಇತ್ತು. ಇದಕ್ಕೆ ನಾನು ಸ್ವಲ್ಪ ಬೇರೆ ಹಸು ಯಾವ್ದು ಕಮ್ಮಿ ಕೊಡ್ತಾ ಇದೆ, ನಮ್ಮ ಹಸು ಹೆಂಗೆ ಅಂತ ಇದ್ರದ್ದೆಲ್ಲ ಸಿಮೆನ್ಸ್ ತೊಗೊಂಡೋಗಿ ಲ್ಯಾಬ್ಗೆಲ್ಲ ಒಂದು ಟೆಸ್ಟ್ ಮಾಡಿಸಿದ್ದು ಇದೆ. ಅಲ್ಲಿ ನನಗೆ ಗೊತ್ತಾಗಿದ್ದೇನಪ್ಪ ಅಂದರೆ, ನಾವು ಕೊಡುವಂಥ ಫುಡ್ ಹ್ಯಾಬಿಟ್. ಈಗ ಒಂಗೋಲ್ ಇದೆ ನನ್ನ ಚಿತ್ತೂರಲ್ಲಿ ನನ್ನ ಸ್ನೇಹಿತನ ತೋಟದಲ್ಲಿ, ಅದು ಕೂಡ 8-9 ಲೀಟ್ರ್ ಹಾಲು ಕೊಡ್ತಾ ಇದೆ. ಯಾಕೆ ಅವು ನನ್ನ ಹತ್ರ ಅವನ ಹತ್ರ ಹಸು ಒಂಗೋಲು ಹಳ್ಳಿಕಾರು ಜಾಸ್ತಿ ಹಾಲು ಕೊಡುತ್ತೆ, ಅದೇ ಪಕ್ಕದಲ್ಲಿ ಇರೋ ಹಳ್ಳಿನಲ್ಲಿರೋ ರೈತನ ಹತ್ರ ಯಾಕೆ ಹಾಲು ಕೊಡಲ್ಲ ಅಂದರೆ, ನಾವು ಕೊಡಬೇಕಾಗಿರೋ ಫುಡ್ಡು ಅದ್ರ ಪರ್ಫೆಕ್ಟ್ ಕಾಂಬಿನೇಷನಲ್ಲಿ ಆಗಲೇ ಹೇಳ್ದಂಗೆ vitamins, proteins, carbohydrates, nutrients, minerals ಎಲ್ಲ ಅಂಶಗಳಿಂದ ಕೂಡಿರೋ ಅಂಥ ಆಹಾರ ಪದ್ಧತಿ ಏನಿದೆ ಅದು ಭಾಳ ಮುಖ್ಯವಾಗಿ ನಮ್ಮ ಭೂಮಿನಲ್ಲೇ ನಾವು ಬೆಳೆದಿದ್ದಾಗಿರಬೇಕು ಅನ್ನೋದು ಮೋಸ್ಟ್ ಇಂಪಾರ್ಟೆಂಟು. ಈಗ ನಮ್ಮ ಭೂಮಿ ರಾಸಾಯನಿಕಗಳನ್ನು ಬಳಸ್ದೇ ಕಳೆದ 35 ವರ್ಷದ ಹಳೆ ಭೂಮಿ ಇದು. ನಾವು ಇಲ್ಲಿ ಬೆಳೀತಾ ಇದ್ದೀವಲ್ಲ, ಈಗ ನಾವು ನಮ್ಮ ಭೂಮಿನಲ್ಲಿ ತೊಗರಿ ಇದೆ, ಅವರೆಕಾಳಿದೆ, ಅಲಸಂದೆ ಹಾಕಿದ್ದೀವಿ, ಇದರ ಕಾಳುಗಳನ್ನೇ ಕೊಡೋದಿದೆಯಲ್ಲ, ಅಂದರೆ ನಮ್ಮ ಭೂಮಿನಲ್ಲಿ ರಾಸಾಯನಿಕ ಮುಕ್ತವಾಗಿ ಬೆಳೆದಿರುವಂಥದ್ದೇ ಆಹಾರವನ್ನು ನಮ್ಮ ರಾಸುಗಳಿಗೆ ರೂಢಿ ಮಾಡೋದಿದೆಯಲ್ಲ, ಇದು ಹಾಲಿನ ಇಳುವರಿಗೆ ಮತ್ತು ಆ ಹಸುವಿನ ಶಕ್ತಿಯನ್ನು ಪಡ್ಕೊಂಡು ಬೆಳವಣಿಗೆಗೆ ಮೋಸ್ಟ್ ಇಂಪಾರ್ಟೆಂಟ್ ಅನಿಸುತ್ತೆ. ಲ್ಯಾಬಿಂದ ನಮಗೆ ಅರ್ಥ ಆಗಿದ್ದೇನು, ನಾನು ಎಕ್ಸ್ಪರ್ಟ್ಸ್ ಹತ್ರ ಮಾತಾಡಿದಾಗ ಅವರು ನನಗೆ ತಿಳಿಸಿದ್ದೇನಪ್ಪ ಅಂದರೆ, ನಮ್ಮ ಫುಡ್ ಹ್ಯಾಬಿಟ್ ಇದೆಯಲ್ಲ, ಇದು ಹಾಲಿನ ಇಳುವರಿ ಹೆಚ್ಚಾಗಲಿಕ್ಕೆ ಕಾರಣ ಅಂತ. ಇದನ್ನು ನಾವೆಲ್ಲರೂ ಪಾಲಿಸ್ತಾ ಬರೋಣ. ನಾವು ಹೊರಗಡೆ ಮೇಯಿಸ್ಲಿಕ್ಕೆ ಸಹಜವಾಗಿ ಕರ್ಕೊಂಡೋದಾಗ ಅಲ್ಲಿ ಪ್ರಕೃತಿ ಎಷ್ಟು ಅದ್ಭುತ ಅಂತ ಹೇಳಿದ್ರೆ, ನಮಗೇನು ನಾವು ವಿಟಮಿನ್ಸು, ನ್ಯೂಟ್ರಿಯೆಂಟ್ಸು, ಮಿನರಲ್ಸು ಬೇಕು ಅಂತೀವೋ ಆ ಎಲ್ಲ ಅಂಶಗಳನ್ನು ಒಳಗೊಂಡಂಥ ಸಹಸ್ರಾರು ವಿವಿಧ ಪ್ರಭೇದದ ಜೀವ ಸಂಕುಲ, ಅಂದರೆ ಕಳೆಗಿಡಗಳು ಅಂತ ನಾವೇನು ಹೇಳ್ತೀವಿ ನಮ್ಮ ದೃಷ್ಟಿನಲ್ಲಿ, ಅಂದರೆ ಪ್ರಕೃತಿಯ ದೃಷ್ಟಿನಲ್ಲಿ ಯಾವುದು ಕಳೆ ಅಲ್ಲ, ಅದು ತನ್ನ ಅಸ್ತಿತ್ವನ ಉಳಿಸ್ಕೊಳಕ್ಕೆ ಅಂತಲೇ ಬೆಳೆದಿರುವಂಥ ಬೆಳೆಗಳು. ನಮಗೆ ಅದು ಕಳೆ ಗಿಡ ಅನ್ನೋ ಪಟ್ಟ ಕಟ್ಬಿಟ್ಟಿದ್ದೀವಿ. ಅದು ಆ್ಯಕ್ಚುಲಿ ನಾನು ಚೈತನ್ಯ ಕಳೆ ಅಂತ ಒಂದು ಕಳೆಗಿಡಗಳಿಗೆ ಒಂದು ಪಟ್ಟವನ್ನು ಕಟ್ಟಿದ್ದೀನಿ. ಅದರಲ್ಲಿ ಚೈತನ್ಯ ಇದೆ, ಭೂಮಿಯ ಅಸ್ತಿತ್ವವನ್ನು ಕಾಪಾಡುತ್ತೆ, ನಮ್ಮ ರಾಸುಗಳಿಗೆ ಅಥವಾ ಸಕಲ ಜೀವಿಗಳಿಗೆ ಬೇಕಾಗಿರುವಂಥ ವಿಟಮಿನ್ಸು, ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸು, ನ್ಯೂಟ್ರಿಯೆಂಟ್ಸು ಕೊಡುವಂಥ ಅದ್ಭುತವಾದ ಶಕ್ತಿ ಹೊಂದಿರುವಂಥ ವಿವಿಧ ಪ್ರಭೇದದ ಜೀವಸಂಕುಲ ಏನಿತ್ತು, ಸಹಸ್ರಾರು ಸಂಖ್ಯೆಯಲ್ಲಿ ಏನಿತ್ತು, ಇವತ್ತು ಆ ಬೆರಳೆಣಿಕೆ ಸಂಖ್ಯೆಯಲ್ಲಿ ಆ ಬೆಳೆಗಳು ಬೆಳೀತಾ ಇದೆ ಅಂತ ಹೇಳ್ಬೋದು. ಅದನ್ನು ತಿಂದ್ಕೊಂಡು ಬಂದಿರೋ ಒಂದು ಹಸುವಿನ ದೇಹಕ್ಕೆ, ನಾವು ಹಸು ಹಾಲು ಕೊಡೋದೇ ಅಂತ ಯೋಚನೆ ಮಾಡೋದಾದರೆ, ಹಸುವಿನ ದೇಹಕ್ಕೆ ಬೇಕಾಗಿರೋ ಎಲ್ಲ ಶಕ್ತಿನೂ ಸಿಗ್ತಾ ಇಲ್ಲ. ಹಾಗಾಗಿ ಅದರ ಬೆಳವಣಿಗೆ ಮತ್ತು ಹಾಲಿನ ಇಳುವರಿ ಎರಡೂ ಕುಸಿತ ಬರ್ತಿದೆ ಅಂತ ನಾವು ನೋಡ್ತಾ ಬರ್ಬೋದು. ಇನ್ನೊಂದು ಕಡೆ ಏನಾಗಿದೆ, ನಾವು ಅದಕ್ಕೆ ಭತ್ತ ಬೆಳೆಯೋರಾದರೆ ಬರೀ ಭತ್ತದ ಹುಲ್ಲನ್ನು ತಿನ್ನಿಸೋದು, ಜೋಳ ಬೆಳೆಯೋರಾದರೆ ಬರೀ ಜೋಳವನ್ನು ತಿನ್ನಿಸುವಂಥದ್ದು. ಅಂದರೆ ನಾವೇನು ನಮಗೆ ಈಗ ಕಾಳುಗಳು ಬೇಕು, ಸೊಪ್ಪು, ತರಕಾರಿ ಎಲ್ಲ ಥರದ ಬೇಕು, ಹಣ್ಣುಗಳು ಬೇಕು ಅಂತ ನಾವೇನು ಬೇರೆ ಬೇರೆ ನಮ್ಮ ಶಕ್ತಿಗೆ, ನಮ್ಮ ದೇಹ ರಚನೆಗೆ ಅಥವಾ ಬೆಳವಣಿಗೆಗೆ ಆರೋಗ್ಯಕರವಾಗಿ ಇರಲಿಕ್ಕೆ ಬೇರೆ ಬೇರೆದೇ ಅಂಶಗಳು ಕೂಡಿರುವಂಥವು ಏನು ತಿನ್ನಬೇಕು ಅಂತ ಹೇಳ್ತೀವಿ, ಆ ಅಂಶಗಳನ್ನು ನಾವು ನಮ್ಮ ಹಸುಗಳಿಗೆ ಕೊಡದೇ ಇರೋದು ಕೂಡ ಅದರ ಬೆಳವಣಿಗೆ ಮತ್ತು ಹಾಲಿನ ಇಳುವರಿ ಕಮ್ಮಿ ಆಗಲಿಕ್ಕೆ ಕಾರಣ ಆಗಿದೆ ಅಂತ ಅಂದ್ಕೋತೀನಿ. ಈಗ ನಮ್ಮ ವೀರು ಅವರ ಅಮ್ಮ ಇತ್ತು ಕ್ರಿಶು, ಒಂದು ವರ್ಷ 1.5 ವರ್ಷ ಆಯಿತು ಅನಿಸುತ್ತೆ, she passed. ಆ ಕ್ರಿಶು ಹಳ್ಳಿಕಾರ್ ಜಾತಿ ಅದು. ಹಳ್ಳಿಕಾರ್ ಹಸು ಒಂದು ದಿನಕ್ಕೆ 8 ಲೀಟ್ರ್ ಹಾಲು ಕೊಡ್ತಾಯಿತ್ತು. ಒಂದು ನಾಟಿ ಹಸು 8 ಲೀಟ್ರ್ ಹಾಲು ಕೊಡುತ್ತೆ ಅಂತ ಕೇಳೋದೇ ಒಂದು ಆಶ್ಚರ್ಯ ಅನ್ನೋಂಗೆ ಆಗ್ಬಿಟ್ಟಿದೆ ಇವತ್ತು. ಆ್ಯಕ್ಚುಲಿ ಕೊಡುತ್ತೆ ಅದು. ನಾವು ಅದಕ್ಕೆ ಸರಿಯಾದ ಆಹಾರ ಪದ್ಧತಿಯನ್ನು, ಆಹಾರ ಕ್ರಮವನ್ನು ಕೊಡೋದು ತುಂಬ ಇಂಪಾರ್ಟೆಂಟ್. ನಾವೇನು ಮಾಡ್ತೀವಿ ನಮ್ಮ ಹಸುಗಳಿಗೆ ಅಂತ ಹೇಳಿದ್ರೆ, ಈಗ ಬೆಳಿಗ್ಗೆ ಮತ್ತು ಸಂಜೆ ಎರಡೊತ್ತು ಮೆಕ್ಕೆಜೋಳನ ರವೆ ಮಾಡಿಸಿಟ್ಕೊಂಡು ಒಂದೊಂದು ಹಸುಗೆ ಒಂದೊಂದು 1/4 kg ಥರ ಮೆಕ್ಕೆಜೋಳ ಅಂದ್ಕೊಳ್ಳೋಣ. ಒಂದು ಬಿಸಿನೀರಲ್ಲಿ ಆ ಮೆಕ್ಕೆಜೋಳವನ್ನು ಚೆನ್ನಾಗಿ ಕುದಿಸಿ ಅದು ಮೃದು ಆದಂಗೆ, ಈಗ ನಾವು ಉಪ್ಪಿಟ್ಟು ಮಾಡುವಾಗ ರವೆಯನ್ನು ಹುರಿದು ಮತ್ತು ಅದು ನಮ್ಮ ಡೈಜೆಸ್ಟ್ ಆಗಬೇಕಲ್ಲ ಆ ರೀತಿ ಹಾಗೆ ಮೆಕ್ಕೆಜೋಳವನ್ನು ಕುದಿಸಿ ಕೆಳಗಿಳಿಸಿ ಅದಕ್ಕೆ ಒಂದು ಸ್ವಲ್ಪ ಒಂದೊಂದು ಹಸುಗೆ ಒಂದಿಷ್ಟಿಷ್ಟು ಅಂತ ಅಂದ್ಕೊಳ್ಳೋಣ, ಒಂದು 100, 150 ಅಥವಾ 200 ಗ್ರಾಮ್ ಅಂದ್ಕೊಳ್ಳೋಣ. ಕಡಲೆ ಹೊಟ್ಟು, ಹುರುಳಿ, ಅಲಸಂದೆ ಅದನ್ನು ಪುಡಿ ರವೆ ಮಾಡಿಸಿಟ್ಕೊಂಡು ಅದರದ್ದು ಒಂದಷ್ಟು ಕಾಳುಗಳು, ಶೇಂಗಾ ಹಿಂಡಿ ಅಥವಾ ಕೊಬ್ಬರಿ ಹಿಂಡಿ ಅದನ್ನು ಇಷ್ಟು ಮಿಕ್ಸ್ ಮಾಡಿ ಒಂದು ಮುದ್ದೆ ಥರ ಮಾಡಿ ಅದನ್ನು ಬೆಳಿಗ್ಗೆ ಮತ್ತು ಸಂಜೆ ನಾವು ಕೊಡೋದಾದರೆ ಹಸುಗಳ ದೇಹಕ್ಕೆ ಬೇಕಾಗಿರುವಂಥ ಒಂದು ಪೌಷ್ಟಿಕಾಂಶ ಸಿಗುತ್ತೆ, ಪೌಷ್ಟಿಕ ಶಕ್ತಿ ಸಿಗುತ್ತೆ ಅಂತ. ಆಗ ಹಾಲಿನ ಇಳುವರಿ ಹೆಚ್ಚಾಗುತ್ತೆ ಅಂತ. ಇದ್ರ ಜೊತೆಗೆ ಸುಬಬುಲ್ ಇದೆ. ರಸ್ತೆ ಪಕ್ಕಗಳಿಗೆ ಯಥೇಚ್ಛವಾಗಿ ಸುಬಬುಲ್ ಬೆಳೆದಿರುತ್ತೆ. ಬೇರೆ ಬೇರೆ ಕಾರಣಗಳಿಂದ ಸುಬಬುಲ್ಲನ್ನು ನಮ್ಮ ಭೂಮಿನಲ್ಲಿ ಬಳಸುವಂಥ ಪ್ರಮಾಣನೂ ಕೂಡ ಕಮ್ಮಿಯಾಗಿದೆ. ಒಂದು ದಿನಕ್ಕೆ ಸರಾಸರಿ ಒಂದು ಹಸುಗೆ ಒಂದು 45ರಿಂದ 48 kg ಆಹಾರ ಬೇಕು ಅಂತ ಅಂದ್ಕೋಬೋದು. ಈ 45 kg ಆಹಾರದಲ್ಲಿ ಒಂದು 15 kg ಆದರೂ ಒಂದು ದಿನಕ್ಕೆ ಸುಬಬುಲ್ ಎಲೆ ಕೊಡೋಂಗಾಗಬೇಕು. ಅಂದರೆ ನಮ್ಮ ಭೂಮಿನಲ್ಲಿ ನಾವು ಬೆಳೆಸ್ತಾ ಹೋಗಬೇಕು ಅದನ್ನು. ನಾವೀಗ ಇರೋ ಹಸುಗಳಿಗೆ ನಾವೆಲ್ಲ ಸುಬಬುಲ್ ಕೊಡ್ತೀವಿ ಅಂದರೆ ಅಷ್ಟು ಪ್ರಮಾಣದಲ್ಲಿ ಸಿಗ್ತಾ ಇಲ್ಲ. ಸೊ ನಾವು ಬೆಳೆಸಂಗಾಗಬೇಕು. ಒಂದು 15 kg ಸುಬಬುಲ್ ಎಲೆ ಕೊಡೋಂಗಾಗಬೇಕು. ದಿನಕ್ಕೆ ಕನಿಷ್ಠ ಒಂದು 4ರಿಂದ 5 kg ಆದರೂ ರಾಗಿ ಕಡ್ಡಿ ಅಥವಾ ಯಾವುದೇ ಮಿಲೆಟ್ಸು, ಸಿರಿಧಾನ್ಯಗಳ ಕಡ್ಡಿ ಆಗಿರ್ಬೋದು, ಅದು ನವಣೆ, ಸಜ್ಜೆ, ಆರ್ಕ ಇದ್ರದ್ದು ಯಾವ್ದಾದ್ರು ಆಗಿರ್ಬೋದು, ಜೋಳದ್ದಾಗಿರ್ಬೋದು, ಇದನ್ನು ಕೊಡಬೇಕು. ಅಲ್ಲಿಗೆ 20 kg ಆಯಿತು. ಇದರ ಜೊತೆಗೆ ನಾವು ಬೇಯಿಸಿ ಕೊಡೋವಂಥ ಕಾಳುಗಳದ್ದು ಏನಿದೆ, ಮೆಕ್ಕೆಜೋಳ, ಹುರುಳಿಕಾಳು, ಅದನ್ನು ಕೊಡೋದ್ರ ಜೊತೆಗೆ ಮಿಕ್ಕಿದ್ದು ನೀವು ರಾಗಿ ಹುಲ್ಲಾರು ಕೊಡಿ, ಭತ್ತದ ಹುಲ್ಲಾರು ಕೊಡಿ, ಫ್ರೀ ಗ್ರೇಸಿಂಗಾರು ಕರ್ಕೊಂಡೋಗಿ. ಇದನ್ನು ಕೊಟ್ಟಾಗ ಏನಾಗುತ್ತೆ, ಸ್ಪೆಷಲಿ ಅಲಸಂದೆ ಮತ್ತು ಸುಬಬುಲ್ ಸೊಪ್ಪಿದೆಯಲ್ಲ, ಇದು ಹಾಲಿನ ಇಳುವರಿಯನ್ನು ಹೆಚ್ಚು ಮಾಡುತ್ತೆ. ಅಂದರೆ ನಿಧಾನಕ್ಕೆ ಇವತ್ತು ನಮ್ಮ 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 ಹತ್ರ ಇರೋ ಹಸುಗೆ ಆ ಶಕ್ತಿ ಇಲ್ಲ ಅಂದರೆ ಒಂದು 3 ತಿಂಗಳು, ಒಂದು 6 ತಿಂಗಳು ಅದನ್ನು ನಿಧಾನಕ್ಕೆ ತಿನ್ನಿಸ್ತಾ ಬಂದರೆ ಅಲ್ಲಿ ಹಸುಗಳ ಹಾಲಿನ ಇಳುವರಿ, ನಾಟಿ ಹಸುವಿನ ಹಾಲಿನ ಇಳುವರಿ ಕೂಡ ಜಾಸ್ತಿ ಆಗುತ್ತೆ ಅನ್ನೋದು. ಇದ್ರ ಜೊತೆಗೆ ಆವಾಗವಾಗ ಬೇವಿನೆಲೆ ಕೊಡೋದು ತುಂಬ ಮುಖ್ಯ. ಅದು ಹೊಟ್ಟೆ ಒಳಗಡೆ ಯಾವ್ದಾದ್ರು ಗೊತ್ತಿಲ್ಲದೆ ಈಗ ಹುಲ್ಲು ಕಡ್ಡಿಗಳನ್ನು ತಿನ್ನುವಾಗ ಹುಳುಗಳು ಹೊಟ್ಟೆ ಒಳಗೆ ಸೇರಿಸಿದರೆ ಬೇವಿನ ಎಲೆ ಅದನ್ನು ಒಂದು ಟಾಕ್ಸಿಕ್ ರಿಮೂವ್ ಥರ ಕೆಲಸ ಮಾಡೋದ್ರಿಂದ ಅಲ್ಲೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋದು. ಇದು ಈ ಥರದ ಒಂದು ಆಹಾರ ಪದ್ಧತಿಯ ಜೊತೆ ಹುತ್ತದ ಮಣ್ಣು ಸಿಗುತ್ತೆ ಸಾಮಾನ್ಯವಾಗಿ. ಹುತ್ತ ಎಷ್ಟು ವಿಶೇಷ ಅಂತ ಹೇಳಿದ್ರೆ, ಗೆದ್ದಲು ಹುತ್ತವನ್ನು ಕಟ್ಟುತ್ತೆ. ಭೂಮಿಯ ಆಳಕ್ಕೆ ಹೋಗಿ 30-40 ಅಡಿ ಆಳಕ್ಕೆ ಹೋಗಿ ಅಲ್ಲಿರೋ ಮಣ್ಣನ್ನು ತಿಂದು ಸಣ್ಣ ಸಣ್ಣ ಕಲ್ಲುಗಳನ್ನು ತಿಂದು ಅದನ್ನು ಅರಗಿಸ್ಕೊಂಡು ಸತ್ತ ಜೀವಾಣುಗಳನ್ನು ತಿಂದು ಗೆದ್ದಲು ಭೂಮಿಯ ಮೇಲ್ಗಡೆ ಬಂದರೆ ಇಲ್ಲಿ ಮರಗಿಡಗಳ ತ್ಯಾಜ್ಯಗಳನ್ನಿರುತ್ತೆ, ಅದನ್ನು ತಿಂದು ಅದು ಹುತ್ತದ ಮಣ್ಣನ್ನು ಕಟ್ಟುತ್ತೆ. ಅಂದರೆ ಈಗ ನಾವು ಏನು ಒಂದು ದೇಹದ ಬೆಳವಣಿಗೆಗೆ ಮಿನರಲ್ಸ್ ಬೇಕು ಅಂತ ಹೇಳ್ತೀವಿ, ಅಂದರೆ ಐರನ್, ಫಾಸ್ಫರ್, ಬೋರಾನ್, ಜಿಂಕ್ನಂಥ ಮಿನರಲ್ಸ್ ಬೇಕು ಅಂತ ಹೇಳ್ತೀವಿ. ಈ ಮಿನರಲ್ಸ್ದೆಲ್ಲ ಕೂಡ ಭೂಮಿಯ ಒಳಗಡೆ ಕಲ್ಲಿನ ರೂಪದಲ್ಲಿ ಇರುತ್ತೆ. ಒಂದೊಂದು ಬಣ್ಣದ ಕಲ್ಲಿನಲ್ಲಿ ಒಂದೊಂದು ಥರದ ಪೋಷಕಾಂಶಗಳು ಅಥವಾ ಮಿನರಲ್ಸು ಬ್ಲೆಂಡ್ ಆಗಿರುತ್ತೆ ಅಂತ ಹೇಳ್ಬೋದು. ಈಗ ಕಪ್ಪು ಕಲರಿಂದ ಕೂಡಿರೋ ಕಲ್ಲಲ್ಲಿ ಐರನ್ ಜಾಸ್ತಿ ಇದೆ ಅಂತ ಹೇಳ್ಬೋದು. ಕಂದು ಮತ್ತು ಪಿಂಕಿಶ್ ಕಲರಿನ ಕಲ್ಲಿನಲ್ಲಿ, ಎರಡು ಬ್ಲೆಂಡ್ ಆಗಿರೋ ಕಲ್ಲಿನಲ್ಲಿ ಅಲ್ಯೂಮಿನಿಯಮ್ಮು ಮತ್ತು ಫಾಸ್ಫರ್ ಇರುತ್ತೆ ಅಂತ. ಹೀಗೆ ಒಂದೊಂದು ಬಣ್ಣದ ಕಲ್ಲಿನಲ್ಲೂ ಕೂಡ ಒಂದೊಂದು ಪೋಷಕಾಂಶಗಳು ಇರೋದ್ರಿಂದ ಅದು ನಿಧಾನವಾಗಿ ವೆದರಿಂಗ್ ಪ್ರೋಸೆಸ್ಸಲ್ಲಿ ಕರಗ್ತಾ ಕರಗ್ತಾ ದಪ್ಪ ಇರೋದು ನೂರಾರು ವರ್ಷಗಳಲ್ಲಿ ಕರಗಿ ಸಣ್ಣದಾಗಿ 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 ಅದು ಮಣ್ಣಾಗಿ ಪರಿವರ್ತನೆ ಆಗುತ್ತೆ. ಈ ಥರದ ಕಲ್ಲುಗಳನ್ನು ಆ ಗೆದ್ದಲು ತಿನ್ನೋದ್ರಿಂದ ಅದನ್ನು ತಿಂದು ಅದನ್ನು ಅರಗಿಸ್ಕೊಂಡು ಅದರ ಪಿಕ್ಕೆಯ ಮೂಲಕ ಅದರ ಗೂಡನ್ನು ಕಟ್ಟೋದ್ರಿಂದ, ಅಂದರೆ ಹುತ್ತವನ್ನು ಕಟ್ಟೋದ್ರಿಂದ ಆ ಹುತ್ತದ ಮಣ್ಣಿನಲ್ಲಿ ಈ ಎಲ್ಲ ಅಂಶಗಳು ಸೇರಿರುತ್ತೆ ಅನ್ನೋದು ಬಹಳ ಮುಖ್ಯ. ಹಂಗಾಗಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು 20 ಲೀಟ್ರು ನೀರಲ್ಲಿ ಒಂದು 2 kg ಹುತ್ತದ ಮಣ್ಣನ್ನು ತೊಗೊಂಬಂದು ಸಣ್ಣ ಹುರಿನಲ್ಲಿ ಕುದಿಸಿ ಒಂದು ದಿನ ತಣ್ಣಗಾಗಲಿಕ್ಕೆ ಬಿಟ್ಟು ಅದನ್ನು ಸೋಸಿ ಪಕ್ಕಕ್ಕೆ ಎತ್ತಿಟ್ಕೊಂಡು ದಿನ ಒಂದೊಂದು ಹಸು ಒಂದು 200 ml ಆದರೂ ಕುಡಿಯೋ ಥರ ಅದ್ರ ಬಕೆಟ್ಗೆ ಹಾಕಿ ಅದನ್ನು ಕುಡಿಸ್ತೀವಿ. ಅಂದರೆ ಮೊದಲನೇ ಬಾರಿನೇ 200 ml ಅದನ್ನು ಕುಡಿಸ್ಬಾರ್ದು. ಈಗ ನಮ್ಮ ಆಹಾರ ಪದ್ಧತಿ ಮತ್ತು ದೇಹದ ಬೆಳವಣಿಗೆಯಲ್ಲಿ ಏನೇನೋ ವ್ಯತ್ಯಾಸ ಆಗ್ತಾ ಇರೋದ್ರಿಂದ, ಆಲ್ರೆಡಿ ಆಗಿರೋದ್ರಿಂದ ಹೊಸದೇನಾದ್ರು ನಾವು ತಿನ್ನಿಸ್ತೀವಿ ಅನ್ನೋದಾದರೆ ಅದಕ್ಕೆ ಒಂದು ಆ ದೇಹಕ್ಕೆ ಒಗ್ಗುಕೊಳ್ಳೋ ಥರದ್ದು ಒಂದು ರೂಢಿ ಮಾಡಬೇಕಾಗುತ್ತೆ. ಹಾಗಾಗಿ ಮೊದಲನೇ ದಿನ ಒಂದು 4-5 ಹನಿ ಒಂದು ವಾರ, ಎರಡನೇ ವಾರ ಒಂದು 8-10 ಹನಿ, ಹೀಗೆ ಒಂದು 3 ತಿಂಗಳಾಗೋ ಅಷ್ಟೊತ್ತಿಗೆ ಒಂದು 1/4 ಲೀಟ್ರಾದರೂ ಅದು ಕುಡಿಯೋ ಹಂಗೆ ಮಾಡಿದ್ರೆ ಆ ಎಲ್ಲ ಪೋಷಕಾಂಶಗಳು ನಮ್ಮ ಹಸುವಿನ ದೇಹಕ್ಕೆ ಸೇರಿಕೊಂಡು ಅಲ್ಲಿ ಅದರ ಬೆಳವಣಿಗೆಯೂ ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ, ಮತ್ತು ಹಾಲಿನ ಇಳುವರಿ ಕೂಡ ಜಾಸ್ತಿ ಆಗುತ್ತೆ ಅನ್ನೋದು. ಈ ರೀತಿ ನಾವು ನಾಟಿ ಹಸುವಿನ ಹಾಲಿನ ಇಳುವರಿಯನ್ನು, ಅಂದರೆ ಅದರ ಕೊಡುವಂಥ ಆಹಾರ ಪದ್ಧತಿ ಇದೆಯಲ್ಲ, ಇದನ್ನು ನಾವು ಪರ್ಫೆಕ್ಟ್ ಕಾಂಬಿನೇಷನಲ್ಲಿ ಅಲ್ಲಿ carbohydrates, vitamins, nutrients, minerals, proteins ಎಲ್ಲನೂ ಒದಗುವಂಥ ಕಾಂಬಿನೇಷನ್ನಲ್ಲಿ ನಾವು ಆಹಾರ ಪದ್ಧತಿಯನ್ನು ಕೊಟ್ಟರೆ ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ.
ಆಗ ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರೈತರು ನಾಟಿ ಹಸುವಿನ ಬಗ್ಗೆ ಒಲವನ್ನು ತೋರಿಸ್ತಾರೆ. ಅದು ನಮ್ಮ ನಮ್ಮ ಭೂಮಿಯ ಮೇಲೆ ನಾವೇನೀಗ ಸಹಜವಾಗಿ ಭೂಮಿನಲ್ಲಿ ಹುಟ್ಟಿದ್ದಲ್ಲದೆ ನಾವು ಹೊಸ ಹೊಸದು ಇಂಪ್ರೂವ್ಡ್ ವರ್ಷನ್ನು, ಹೈಬ್ರಿಡ್ ವರ್ಷನ್ನು ಅಂತ ನಾವೇನು ಮಾಡ್ಕೊಂಡಿದ್ದೀವಿ, ಅಲ್ಲಿಂದ ಏನು ಅನಾಹುತ ಆಗುತ್ತೆ ಅಂತ ಹೇಳ್ತಾ ಇದ್ದೀವಿ, ಆ ಅನಾಹುತಗಳನ್ನು ತಡಿಲಿಕ್ಕೆ ನಮಗೊಂದು ಸಹಕಾರಿಯಾಗುತ್ತೆ ಅಂತ ಅನ್ನೋದು. ಹೀಗೆ ಹಾಲಿನ ಇಳುವರಿಯನ್ನು ನಾವು ಹೆಚ್ಚು ಮಾಡಲಿಕ್ಕೆ ಬೇಕಾಗಿರೋದು ಒಂದು ಪ್ರೊಸೀಜರ್ ಫಾಲೋ ಮಾಡೋದಾದರೆ, ಈಗ ರೈತರ ಹತ್ರ ಇರೋದು HF, Jersey, ಆಡು, ಕುರಿ ಇದೇ ಥರದ್ದೇ ಇದೆಯಪ್ಪ. ಇದನ್ನೇ ಬಳಸ್ಕೊಂಡು ನಾವು ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿ ಮಾಡೋಕ್ಕೆ ಸಾಧ್ಯನೇ ಇಲ್ವಾ ಅನ್ನೋ ಪ್ರಶ್ನೆಯನ್ನು ಬಂದಾಗ ನನಗೆ ಆ ಥರ ನಾಟಿ ಹಸುನೇ ಬೇಕು ಮೊದಲ ಒಂದು 3-4 ವರ್ಷ ಅಂತ ಏನು ಅನ್ಸೋದಿಲ್ಲ. ಇಲ್ಲಿ ನಾಟಿ ಹಸುವನ್ನು ನಾವು ಕೃಷಿನಲ್ಲಿ ಯಾಕೆ ಅಂದರೆ ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿಯಲ್ಲಿ ಯಾಕೆ ಹೆಚ್ಚಿನ ಒತ್ತನ್ನು ಕೊಡ್ತೀವಿ ಅಂತ ಹೇಳಿದ್ರೆ, ಅದರಲ್ಲಿ ಹೆಚ್ಚಿನ ನಾಟಿ ಹಸುವಿನ ಸಗಣಿ ಮತ್ತು ಗಂಜಲದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ, ಜೀವಾಣುಗಳು ಹುಟ್ಟುತ್ತೆ. ಆ ಜೀವಾಣುಗಳು ಕೋಟಿ ಕೋಟಿ ಸಂಖ್ಯೆಯಲ್ಲಿ ಜೀವಾಣುಗಳು ಹುಟ್ಟುತ್ತೆ, ವಿವಿಧ ಪ್ರಭೇದದ ಜೀವಾಣುಗಳು ಹುಟ್ಟುತ್ತೆ. ಅವು ನಮ್ಮ ಮರಗಿಡಗಳ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ ಅಂತ ನಾವು ಹೆಚ್ಚಿನ ಒತ್ತನ್ನು ಕೊಡೋ ಥರ ಮಾತಾಡ್ತಾ ಇದ್ವಿ. ಆದರೆ ಈಗೊಂದು 30,000 ಕೊಟ್ಟು ನಾಟಿ ಹಸು ತೊಗೊಂಬಂದು ಅದು ಬರೀ 1 ಲೀಟ್ರ್ ಹಾಲು ಕೊಡುತ್ತೆ ಅನ್ನೋ ಜಾಗದಲ್ಲಿ ಒಂದು ರೈತನ ಆರ್ಥಿಕ ಶಕ್ತಿ ಕುಸಿಯೋದ್ರಿಂದ, ಅವನ ಆದಾಯದ ಮೂಲನೇ ಕಮ್ಮಿ ಆಗೋದ್ರಿಂದ, ಕಂಪೇರಿಟಿವ್ಲಿ ಇವತ್ತು ಏನು ನಮಗೆ HF ಜೆರ್ಸಿಯಿಂದ ಒಂದು 2-3 ಸಾವಿರ ರೂಪಾಯಿ ದುಡಿತಾ ಇದ್ದೀವಿ, ಅಷ್ಟು ದುಡಿಯೋಕ್ಕಾಗಲ್ಲ ಅನ್ನೋ ಸಮಸ್ಯೆ ಇರುವಾಗ ನಾವು ಏನು ಮಾಡ್ಬೋದು ಹಂಗಾರೆ ಅಂತ ನೋಡಿದ್ರೆ, ಒಂದು ನಾಟಿ ಹಸು ಇರೋರು ಅದರ ಕಲ್ಚರನ್ನು ಮಾಡಿಕೊಂಡು ಜೀವಾಮೃತನೋ ಇನ್ನೊಂದು ಯಾವ್ದಾದ್ರು ಕಲ್ಚರನ್ನು ಮಾಡಿಕೊಂಡು ಭೂಮಿಗೆ ಕೊಡ್ತಾ ಬರಲಿ, ಜೀವಾಣುಗಳು ಉತ್ಪತ್ತಿ ಆಗಲಿ. ಒಂದು ವೇಳೆ ನನ್ನ ಹತ್ರ HF ಜೆರ್ಸಿನೇ ಇದೆ ಅನ್ನೋದಾದರೆ ಜೀವಾಣುಗಳ ಸಂಖ್ಯೆ 2-3 ವರ್ಷ ನಿಧಾನಕ್ಕೆ ಉತ್ಪತ್ತಿ ಆಗುತ್ತೆ, ಆದರೆ ಇಳುವರಿನಲ್ಲಿ ಏನೂ ಕಮ್ಮಿ ಆಗಲ್ಲ ಅನ್ನೋದು ನನ್ನ ಸ್ವತಃ ನಾನು ಮಾಡಿದ ಪ್ರಯೋಗಗಳಿಂದ ನಾನು ಕಂಡ್ಕೊಂಡಿದ್ದೀನಿ. ನಾನು ಬಾಳೆ, ನುಗ್ಗೆ, ಪಪ್ಪಾಯ, ಹಸಿಮೆಣಸಿನ್ಕಾಯಿ, ನಮ್ಮ ತೆಂಗಿನ ಮರಕ್ಕೆ 3-3 ವರ್ಷ ನಾವು HF ಜೆರ್ಸಿನೇ ಕೊಟ್ಟಿದ್ದಿದೆ. ಅಂದರೆ ನಾಟಿ ಹಸು ಕೊಟ್ಟಾಗ ನಮ್ಗೆ ಎಷ್ಟು ಇಳುವರಿ ಇತ್ತು, HF Jersey ಗೊಬ್ಬರ ಕೊಟ್ಟಾಗೂ ಕೂಡ, ಅದರಿಂದ ತಯಾರು ಮಾಡಿರುವಂಥ ಜೀವ ಚೈತನ್ಯ ಕೊಟ್ಟಾಗೂ ಕೂಡ ನಮ್ಗೆ ಯಾವುದೇ ಇಳುವರಿ ಕಮ್ಮಿ ಆಗಲಿಲ್ಲ ಅನ್ನೋದು ನಾವು ಕಂಡುಕೊಂಡಂಥ ಸತ್ಯ. ಹಾಗಾಗಿ ಮೊದಲನೇ 3-4 ವರ್ಷ ನನಗೊಂದು ನಾಟಿ ಹಸು ಕೊಂಡ್ಕೊಂಡು ಬರೋ ಶಕ್ತಿ ಸಾಮರ್ಥ್ಯ ಬರುತ್ತಪ್ಪ ಅನ್ನೋ ಲೆವೆಲ್ವರೆಗೂ ಬರೋವರೆಗೂ ನಾವು ಇರೋದ್ರಲ್ಲೇ HF ಜೆರ್ಸಿಯನ್ನು ಇಳುವರಿಗೆ ಯಾವುದೇ ಧಕ್ಕೆ ಆಗದೇ ಇರೋದ್ರಿಂದ ನಾವು HF Jersey ಬಳಸ್ಬೋದು. ಜೀವಾಣುಗಳ ಸಂಖ್ಯೆ ವೃದ್ಧಿ ಆಗಲಿಕ್ಕೆ ಸಹಜವಾಗಿ ಒಂದು 3-4 ವರ್ಷ ಹೆಚ್ಚಿನ ಸಮಯ ಹಿಡಿಯುತ್ತೆ ಅನ್ನೋದು ಕೂಡ ನಮ್ಮ ಗಮನದಲ್ಲಿ ಇರಬೇಕು. ಜೀವಾಣುಗಳು ಹುಟ್ಟದೇ ಇದ್ದರೆ ನಮ್ಮ ಭೂಮಿನಲ್ಲಿ ಆರ್ಗ್ಯಾನಿಕ್ ಆ್ಯಸಿಡ್ಸ್ ಉತ್ಪತ್ತಿ ಆಗೋ ಪ್ರಮಾಣ ಕಮ್ಮಿ ಆಗುತ್ತೆ. ಯಾವಾಗ ಆರ್ಗ್ಯಾನಿಕ್ ಆ್ಯಸಿಡ್ಸ್ ಉತ್ಪತ್ತಿ ಆಗೋ ಪ್ರಮಾಣ ಕಮ್ಮಿ ಆಗುತ್ತೆ, ಅದು ಇಳುವರಿಗೆ ತೊಂದರೆ ಕೊಡಲ್ಲ. ಆದರೆ ಆ ಹಣ್ಣು ಕಾಳುಗಳಲ್ಲಿ ನಾವೇನು ವಿಟಮಿನ್ಸು, ಪ್ರೋಟೀನ್ಸು, ಕಾರ್ಬೋಹೈಡ್ರೇಟ್ಸ್ ಅಂದರೆ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ಹೆಚ್ಚಿರಬೇಕು ಅಂತ ಹೇಳ್ತೀವಿ.
ಆ ಪ್ರಮಾಣದಲ್ಲಿ ಇಲ್ಲದೆ ಹೋಗ್ಬೋದು. ಆದರೆ ನನಗೆ ನಾಟಿ ಹಸು ತಂದು ಅದನ್ನೆಲ್ಲ ಮಾಡಿ ಆದಾಯದ ಮೂಲ ಅನ್ನೋ ಪ್ರಶ್ನೆ ಇರುವಾಗ ನಾವು ಇರೋದ್ರಲ್ಲೇ ಬಳಸ್ಕೊಂಡು ಹೋಗೋದ್ರಲ್ಲಿ ಏನೂ ತಪ್ಪಿಲ್ಲ, ಇಳುವರಿನಲ್ಲಿ ಏನೂ ಕಷ್ಟ ಆಗಲ್ಲ, ನಷ್ಟ ಆಗಲ್ಲ ಅಂತ ಅನ್ನೋದು ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕು. ಇತ್ತೀಚೆಗೆ ನಾಟಿ ಹಸು ಅಂದ ತಕ್ಷಣ ನಾವು ಬೇರೆ ಬೇರೆದೇ ತಳಿಗಳನ್ನು, ಅಂದರೆ ದೂರದ ಊರಿನಿಂದ ಗೀರ್ ಹಸುವನ್ನು ತರೋದು, ಸಾಯಿವಲ್ಲನ್ನು ತರೋದು, ಅಂದರೆ ನಮ್ಮದಲ್ಲದ, ನಮ್ಮ ವಾತಾವರಣದ ಅಲ್ಲದ, ನಮ್ಮ ಪ್ರದೇಶದಲ್ಲಿ ಹುಟ್ಟಿಲ್ಲದ ಅಂಥ ರಾಸುಗಳನ್ನು ಬೇರೆ ಬೇರೆ ಊರಿಂದ ನಾವು ಏನು ತರ್ತೀವಿ, ಇವತ್ತು ಅದೊಂದು ಟ್ರೆಂಡಾಗಿ ಪರಿವರ್ತನೆ ಆಗ್ತಿದೆ. ಇದು ಮಾಡಬಾರ್ದು ಅನ್ನೋದು ನನ್ನ ಅಭಿಪ್ರಾಯ. ಅಂದರೆ ನಮ್ಮ ವಾತಾವರಣದಲ್ಲಿ, ಅಂದರೆ ನನ್ನ ಊರು ಈಗ ಮೈಸೂರಲ್ಲಿದೆ, ಮೈಸೂರು ಸುತ್ತಮುತ್ತ ಇರುವಂಥ ಏನು ಹಸುಗಳಿದೆ, ಹಳ್ಳಿಕಾರಿದೆ, ಅಮೃತ್ ಮಹಲ್ ಇದೆ, ಈ ಥರದ ಹಸುಗಳನ್ನೇ ನಾವು ಹೆಚ್ಚು ಸಾಕಬೇಕು ಅಂತ ಅನ್ನೋದು. ನಾವು ದೂರದ ಮಲೆನಾಡಿಂದ ಕೂಡ ನಾವು ಮಲೆನಾಡು ಗಿಡ್ಡವನ್ನು ತಂದಿದ್ದಿದೆ. ಒಂದು ಪ್ಯಾಷನ್ಗೋಸ್ಕರ ನಾವು ಹಸುಗಳನ್ನು ಸಾಕಕ್ಕೂ, ಒಂದು ಆದಾಯದ ಮೂಲವಾಗಿ ನಾವು ಹಸುಗಳನ್ನು ಸಾಕಲಿಕ್ಕೂ ಅಥವಾ ಆಡು ಕುರಿಗಳನ್ನು ಸಾಕಲಿಕ್ಕೂ ಭಾಳ ವ್ಯತ್ಯಾಸ ಇದೆ. ಒಂದು ಪ್ಯಾಷನ್ನಾಗಿ ನಾವು ಸಾಕ್ತೀನಿ ಅಂತ ಹೇಳಿದ್ರೆ, ನನ್ನ ಹತ್ರ ಈಗ ನಾನು ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿ ಬೆಳಕಿನ ಬೇಸಾಯ ಮಾಡ್ತಾ ಇದ್ದೀನಿ, ನನ್ನ ತೋಟಕ್ಕೊಂದು 4 ಜನ ಬರ್ತಾರೆ, ನಾನು ಅವ್ರಿಗೆ ಬೇರೆ ಬೇರೆದೇ ತಳಿಯ ಹಸುಗಳನ್ನು ತೋರಿಸ್ಬೇಕಪ್ಪ ಅಂತ ಅನ್ನೋದಕ್ಕೋಸ್ಕರ ನಾವು ಹಸುಗಳನ್ನು ತಂದಿದ್ದಿದೆ. ಆದರೆ ಮಲೆನಾಡು ಏರಿಯಾನಲ್ಲಿ ಮಲೆನಾಡು ಗಿಡ್ಡ ಬೆಳೆದು ಅದು ಏನು ಶಕ್ತಿ ಆ ವಾತಾವರಣಕ್ಕೆ ಹೊಂದ್ಕೊಂಡು ಹೋಗಿರುತ್ತೆ, ಅದನ್ನು ನಾವು ಮೈಸೂರಿಗೆ ತಂದಾಗ ಅಷ್ಟು ನಮಗೆ ಅದ್ಭುತವಾದ ಆ ನಮ್ಮ ವಾತಾವರಣಕ್ಕೆ ಅಡ್ಜಸ್ಟ್ ಆಗಲಿಕ್ಕೆ ಸಮಯ ತಗೋತು. ಈ ಥರ ಸಮಯ ತಗೊಂಡಾಗ ಇದು ಮಲೆನಾಡು ಗಿಡ್ಡದ ಪ್ರಶ್ನೆಗಿಂತ ಗೀರ್ ಹಸುವಿನ ಬಗ್ಗೆ ಜಾಸ್ತಿ ಪ್ರಶ್ನೆ ಇದೆ. 1 ಲಕ್ಷ ಕೊಟ್ಟು ಗೀರ್ ಹಸುವಿನ ಗುಜರಾತಿಂದ ತೊಗೊಂಬರೋದು, ಅದನ್ನು ಮೈಸೂರು ನಮ್ಮ ಕರ್ನಾಟಕದಲ್ಲಿ ನಾವು ಸಾಕೋದು, ಅಲ್ಲಿ 30 ಲೀಟ್ರ್ ಹಾಲು ಕೊಡುತ್ತೆ ಅಂತ ಹೇಳಿರ್ತಾರೆ. ಆ 30 ಲೀಟ್ರನ್ನು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀವಿ ನಾವು, ಅದು ಸರಿನೋ ತಪ್ಪೋ ಬೇರೆ ಪ್ರಶ್ನೆ. ಆದರೆ ಆ 30 ಲೀಟ್ರಿನ ಆಸೆಗೋಸ್ಕರ ನಾವು 1 ಲಕ್ಷ ಕೊಟ್ಟು ಹಸುವನ್ನು ತಂದು ಇವತ್ತು 4-5 ಲೀಟ್ರ್ ಹಾಲು ಕೊಡೋ ಪರಿಸ್ಥಿತಿ ಇದೆ. ಯಾಕಪ್ಪ ಹೀಗೆ ಅಂತ ಹೇಳಿದ್ರೆ, ಆ ಗುಜರಾತಿನಂಥ ಆ ಪ್ರದೇಶದಲ್ಲಿ ಹುಟ್ಟುವಂಥ ಆಹಾರ ಏನಿದೆ ಅದನ್ನು ಹೊಂದ್ಕೊಂಡು ಬೆಳೆದಿರೋವಂಥ ಹಸು ಗೀರು ನಮ್ಮ ಭೂಮಿಗೆ ಬಂದಾಗ, ಭೂಮಿಯ ಒಳಗಡೆ ಕಲ್ಲುಗಳಿಂದಲೇ, ಭೂಮಿ ಕಲ್ಲಿಂದಲೇ ಸೃಷ್ಟಿಯಾಗಿರೋದು, ಅಲ್ಲಿ ಬೇರೆ ಥರದಾದ ಕಲ್ಲು, ಅದರಲ್ಲಿರೋ ನ್ಯೂಟ್ರಿಯೆಂಟ್ಸು ಬೇರೆ ಇರುತ್ತೆ, ನಮ್ಮ ಭೂಮಿಗೆ ಬಂದಾಗ ಬೇರೆ ಇರುತ್ತೆ. ಸಹಜವಾಗಿಯೇ ಇಲ್ಲಿ ಬೆಳೆಯುವಂಥ ಬೆಳೆಗಳಲ್ಲಿ ಆ ವ್ಯತ್ಯಾಸ ಇರುತ್ತೆ. ಇದನ್ನು ಸರಿ ಮಾಡಲಿಕ್ಕೆ ನಾವು ಸಾವಯವ ಇಂಗಾಲವನ್ನು ಹೆಚ್ಚಿಸಬೇಕು. ಒಂದು ಎಕರೆನಲ್ಲಿ 30 ಜಾತಿಯ ಬೆಳೆಗಳು ಇರಬೇಕು, ಆರ್ಗ್ಯಾನಿಕ್ ಆ್ಯಸಿಡ್ಸ್ ಪ್ರೊಡಕ್ಷನ್ ಆಗ್ತಾ ಇರಬೇಕು. ಇದಕ್ಕೆ ನಾವು ಸರಿಯಾಗಿ ಒತ್ತನ್ನು ಕೊಡದೇ ಇರೋದ್ರಿಂದ, ನಾವು ಇರೋದನ್ನೇ ಅದಕ್ಕೆ ಆಹಾರವಾಗಿ ಕೊಡೋದ್ರಿಂದ ಹಾಲಿನ ಇಳುವರಿ ಕೂಡ ಕಮ್ಮಿಯಾಗಿದೆ. ಅದ್ರ ಬದಲು ನಮ್ಮ ಹತ್ರ ಇರೋ ಹಳ್ಳಿಕಾರನ್ನೇ ನಾವು ಸಾಕೋದಾದರೆ 20-30 ಸಾವಿರ ರೂಪಾಯಿಗೆಲ್ಲ ಸಿಗುತ್ತೆ. ನಮ್ಮ ಹತ್ರ ಇರೋ ಹಸುನೇ ಸಾಕೋದಾದರೆ ಈಗ 8 ಲೀಟ್ರ್ ನಮ್ಮ ಕೃಷಿ ಹಸು ಕೊಡ್ತಾಯಿತ್ತು, ಸರಾಸರಿ ಒಂದು 6ರಿಂದ 8 ಲೀಟ್ರ್ ಅಂತ ಇಟ್ಕೊಳ್ಳೋಣ. ನಾವು ಒಳ್ಳೆ ಆಹಾರವನ್ನು ಕೊಟ್ಟರೆ ಇದು ನಮ್ಗೆ ಆದಾಯದ ಮೂಲನೂ ಆಗುತ್ತೆ, ಆ 70,000 ರೂಪಾಯಿ ದುಡ್ಡು ಮಿಕ್ಕುತ್ತೆ. ಆಮೇಲೆ ನಮ್ಮ ವಾತಾವರಣದಲ್ಲೇ ಹೊಂದಿಕೊಂಡಿರುವಂಥ ಮರಗಿಡಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಹಸುಗಳಾಗಿರ್ಬೋದು, ಇವನ್ನು ನಾವು ಹೆಚ್ಚು ಬಳಸೋದ್ರಿಂದ ಮುಂದಿನ ದಿನಗಳಲ್ಲಿ ನಮಗೇನು ಇವತ್ತು ವಾತಾವರಣದಲ್ಲಿ ವ್ಯತ್ಯಾಸ ಆಗ್ತಾ ಇದೆ, ಹವಾಮಾನದಲ್ಲಿ ಬದಲಾವಣೆ ಆಗ್ತಿದೆ, ಪರಿಸರದಲ್ಲಿ ಭಾಳ ವ್ಯತ್ಯಾಸ ಆಗ್ತಾ ಇದೆ, ಇದನ್ನು ತಡ್ಕೊಂಡು ಬದುಕುವಂಥ ಒಂದು ಶಕ್ತಿ ನಮ್ಮ ಲೋಕಲ್ ಬ್ರೀಡ್ಸ್ಗಿರುತ್ತೆ. ನಾವು ಬೇರೆ ಊರಿಂದ ತೊಗೊಂಬಂದರೆ ಅದು ಮತ್ತು ಕೂಡ ಅದನ್ನು ಸ್ವಲ್ಪ ದಿನ ICU ಥರ ನೋಡ್ಕೋಬೇಕಾಗತ್ತೆ, ಇಂಟೆನ್ಸಿವ್ ಆಗಿ ನೋಡ್ಕೋಬೇಕಾಗತ್ತೆ, ಬೇರೆ ಬೇರೆದೇ ಆರ್ಟಿಫಿಷಿಯಲ್ ಫುಡ್ ಕೊಡಬೇಕಾಗತ್ತೆ. ಅದು ಸಹಜವಾಗಿ ಒಂದಷ್ಟು ಅಂದರೆ ಬೇರೆ ಇನ್ಕಮ್ ಸೋರ್ಸ್ ಇರೋವಂಥ ರೈತರಿಗೆ ಆರಾಮ್ ಅನ್ನಿಸ್ಬೋದು. ಆದರೆ ನಮ್ಮ ಭಾರತ ದೇಶದಲ್ಲಿರೋ 95% ರೈತರು ಕೃಷಿಯನ್ನೇ ನಂಬ್ತಾ ಬದುಕ್ತಾ ಇರೋವಂಥ ರೈತರು ಏನಿದ್ದಾರೆ, ಅವ್ರ ಹತ್ರ 5,000 ರೂಪಾಯಿ ಕೊಟ್ಟು ಬೀಜ ತರೋವಂಥ ಪರಿಸ್ಥಿತಿನೇ ಸ್ವಲ್ಪ ಬಿಗಡಾಯಿಸಿರುವಾಗ, ಅಂದರೆ ಕೃಷಿಯ ಬಗ್ಗೆ ರೈತರ ಬಗ್ಗೆ ಗೊತ್ತಿದೆಯಲ್ಲ ನಮಗೆ, ಅಂಥ ಸಮಯದಲ್ಲಿ ನೀನು ಇದನ್ನೇ ಅಂತ ಬೊಟ್ಟು ಮಾಡೋದಕ್ಕಿಂತ ನಮ್ಮ ಪ್ರದೇಶದಲ್ಲಿ ಇರೋದನ್ನೇ ನಾವು ಅದನ್ನು ಬೆಳೆಸ್ತಾ ಹೋದರೆ, ಅಲ್ಲಿ ಹಾಲಿನ ಇಳುವರಿಯನ್ನು ತೋರಿಸ್ತಾ ಹೋದರೆ ಮುಂದಿನ ಪೀಳಿಗೆಗೆ ಒಂದು ಒಂದು ಒಳ್ಳೆ ಮಾಹಿತಿಯನ್ನು ಕೊಟ್ಟಂಗಾಗುತ್ತೆ ಅಂತ ಅನಿಸುತ್ತೆ. ಈಗ ಹಸುಗಳಿಗಾಗಲಿ ಆಡು ಕುರಿಗಳಿಗಾಗಿ ಸಾಮಾನ್ಯವಾಗಿ ನೊಣ ಮತ್ತು ಸೊಳ್ಳೆಯ ಕಾಟ ಹೆಚ್ಚಿರುತ್ತೆ. ಅದರಿಂದ ಸ್ಕಿನ್ ಅಲರ್ಜಿ ಬರೋ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ನಾವೇನು ಮಾಡ್ತೀವಪ್ಪ ಅಂತ ಹೇಳಿದ್ರೆ, ಒಂದು ಸ್ನಾನ ಮಾಡಿಸೋಕ್ಕೆ ಒಂದು 10-15 ದಿನದ ಗ್ಯಾಪ್ ಅಂತ ಅಂದ್ಕೊಳ್ಳೋಣ. ಆ ಗ್ಯಾಪಲ್ಲಿ ಒಂದು ನಮ್ಮ ಹತ್ರ ಈಗ 5 ಹಸು ಇದೆ. 5 ಹಸುಗೆ ಒಂದು 250 mlನಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡು ಅದಕ್ಕೆ ಅಚ್ಚಕರ್ಪೂರ ಬರುತ್ತೆ, ಒಂದಿಷ್ಟು ಅಚ್ಚಕರ್ಪೂರವನ್ನು ಆ ಕೊಬ್ಬರಿ ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ಅಚ್ಚಕರ್ಪೂರವನ್ನು ಹಾಕಿ ಅದು ಕರಗುತ್ತೆ. ಕರಗಿದ ಮೇಲೆ ಕೆಳಗೆ ಇಳಿಸ್ಬಿಟ್ಟು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಬೆರೆಸ್ಬಿಟ್ಟು ಅದನ್ನು ಹಸು ಆಡು ಕುರಿ ಮೈಗೆ ಹಚ್ಚೋದ್ರಿಂದ ಅಲ್ಲಿ ನೊಣ ಸೊಳ್ಳೆ ಕೂರಲ್ಲ ಅಂತ ಅನ್ನೋದು ಒಂದು ಭಾಳ ಮುಖ್ಯ ಆಗುತ್ತೆ. ಹುಣ್ಣೆ ಬರಲ್ಲ, ಸ್ಕಿನ್ ಅಲರ್ಜಿ ಬರಲ್ಲ. ಈ ಬರೀ ಸಿಂಪಲ್ ಟೆಕ್ನಿಕ್ ಇದು. ಕೊಬ್ಬರಿ ಎಣ್ಣೆ, ಹಚ್ಕರ್ಪೂರ, ಅರಶಿನ, ಇದನ್ನು 10 ದಿನಕ್ಕೊಂದ್ಸರಿ ನೀವು ಹಚ್ತಾ ಹೋದರೆ ಸ್ಕಿನ್ನು, ಆ ಚರ್ಮ ಕೂಡ ಶೈನಿಂಗ್ ಬರುತ್ತೆ, ಸ್ಕಿನ್ ಅಲರ್ಜಿ ಬರಲ್ಲ. ಈ ಥರದ ನೊಣ ಮತ್ತು ಸೊಳ್ಳೆಯಿಂದ ನಾವು ಮುಕ್ತಿ ಹೊಂದ್ಬೋದು ಅಂತ ಅನ್ನೋದು ಒಂದು. ಎರಡನೇದು, ಆಡು ಕುರಿ ಸಾಕ್ತಾ ಇರ್ತಾರೆ, ಅದಕ್ಕೆ ಹೊಟ್ಟೆ ಇದ್ದಕ್ಕಿದ್ದಂತೆ ಉಬ್ಬರ ಆಗ್ಬಿಡುತ್ತೆ. ಏನೋ ತಿಂದ್ಕೊಂಡಿರುತ್ತೆ, ಇಂಡೈಜೆಷನ್ ಆಗಲ್ಲ, ಇದ್ದಕ್ಕಿದ್ದಂತೆ ಉಬ್ಬರ ಆಗ್ಬಿಡುತ್ತೆ. ಹಸುಗಳಿಗೂ ಹೊಟ್ಟೆ ಉಬ್ಬರ ಆಗುತ್ತೆ. ಆಗ ನಾವು ಒಂದಿಷ್ಟುದ್ದ ಹೊಂಗೆ ಕಡ್ಡಿಯನ್ನು ತಿನ್ನಲ್ಲ ಸಾಮಾನ್ಯವಾಗಿ, ಅದ್ರ ಕಹಿ ಇರುತ್ತೆ ಅಂಥೇಳಿ ಸ್ವಲ್ಪ ದವಡೆ ಕೊಟ್ಟು ಕೊಟ್ಟು ಒಂದಿಷ್ಟು ಹೊಂಗೆ ಕಡ್ಡಿಯನ್ನು ತಿನ್ನಿಸಿದ್ರೆ ಅದ್ರ ಕಮ್ಮಿ ಆಗುತ್ತೆ ಅಂತ ಅನ್ನೋದು. ತುಂಬೆ ರಸ ಇದೆ, ತುಂಬೆ ಗಿಡ ರಸ್ತೆ ಬದಿಗಳಲ್ಲೆಲ್ಲ ಬೆಳೆದಿರುತ್ತೆ. ಬೇದಿಗೆ ಇಟ್ಕೊಂಡಾಗ ನಾವು ಸ್ವಲ್ಪ ತುಂಬೆ ರಸವನ್ನು ಕುಡಿಸಿದ್ರೆ, ಆಮೇಲೆ ಸ್ವಲ್ಪ ಶುಂಠಿ ಮತ್ತು ಹುಣಸೆಹಣ್ಣು ಇದನ್ನು ಸ್ವಲ್ಪ ಸ್ವಲ್ಪ ತಿನ್ನಿಸೋದ್ರಿಂದ, ಜಾಸ್ತಿ ತಿನ್ನಿಸ್ಬಾರ್ದು, ಸ್ವಲ್ಪ ಸ್ವಲ್ಪ ತಿನ್ನಿಸೋದ್ರಿಂದ ಬೇದಿ ಕೂಡ ಕಮ್ಮಿ ಆಗುತ್ತೆ ಅಂತ ಅನ್ನೋದು. ಇನ್ನು ಹಸುಗಳಿಗೆ ಸಾಮಾನ್ಯವಾಗಿ ಈ ಕಾಲುಗಳಲ್ಲಿ ರೋಗ ಬರುತ್ತೆ. ಇದಕ್ಕೆ ಏನು ಮಾಡ್ತೀವಪ್ಪ ಅಂತ ಹೇಳಿದ್ರೆ, ನೀಲಗಿರಿ ತೈಲ ಇದೆ. ನೀಲಗಿರಿ ತೈಲನ ತೊಗೊಂಬಂದು ಚಳಿಗಾಲದಲ್ಲಿ ಭಾಳ ಮುಖ್ಯವಾಗಿ, ಅದರಲ್ಲೂ ಆಡು ಕುರಿಗಳಿಗೆ ಚಳಿಗಾಲದಲ್ಲಿ ಆಡು ಕುರಿಗಳ ಕಾಲಿಗೆ ಸೋರೋದು, ಹಸುಗಳ ಕಾಲು ಬೆರಳಿನ ಮಧ್ಯಗಳಲ್ಲಿ ಸೋರೋದು, ಮತ್ತು ಮೂಗಿಗೆ ಸುಮ್ಮನೆ ಅದು ಉರಿಯುತ್ತೆ ಆ್ಯಕ್ಚುಲಿ ನೀಲಗಿರಿ ಎಣ್ಣೆ. ಅದು ಸುಮ್ಮನೆ ಒಂದು ಹತ್ತಿನಲ್ಲಿ ಹಾಕ್ಕೊಂಡು ಒಂದು ಸುಮ್ಮನೆ ಹಿಂಗೆ ಮುಟ್ಸೋದು ಮೂಗಿಗೆ, ಆಯಿತಾ. ಆಮೇಲೆ ಕಿವಿ ಹತ್ರ ಸ್ವಲ್ಪ ಮುಟ್ಸೋದು ಹಿಂಗೆ. ಅಂದರೆ ಆ ಹುಳಗಳು ಏನಿದೆ, ತುಂಬ ವೈರಸ್ ಅಟ್ಯಾಕ್ ಆಗ್ತಾ ಇರುತ್ತೆ ಹಸುಗಳಿಗಾಗಲಿ, ಸ್ಪೆಷಲಿ ಆಡು ಕುರಿಗಳಿಗೆ. ಆ ವೈರಸ್ಸನ್ನು ನಾವು ತಡಿಲಿಕ್ಕೆ ಕಾರಣ ಆಗುತ್ತೆ. ಆಮೇಲೆ ಶೀತಬಾಧೆ ಇದೆಯಲ್ಲ, ಅದು ಕೂಡ ಅದರಿಂದ ದೂರ ಸರಿಲಿಕ್ಕೆ ಕಾರಣ ಆಗುತ್ತೆ. ಇನ್ನು ಯಾವಾಗ ನೀಲಗಿರಿ ತೈಲ ಇಲ್ಲಿ ಹಚ್ತೀವಿ, ಸಾಮಾನ್ಯವಾಗಿ ಹಸುಗಳು ಈ ಕೆಲವು ಗದ್ದೆ ಪ್ರದೇಶಗಳಲ್ಲಿ ಅಥವಾ ಮಲೆನಾಡು ಏರಿಯಾನಲ್ಲಿ ನೀರಿನ ತೇವಾಂಶ ಹೆಚ್ಚಿರೋದ್ರಿಂದ ಅಲ್ಲೇ ಓಡಾಡ್ತಾ ಇರುತ್ತೆ. ಅಲ್ಲಿ ನೀರು ಸೇರ್ಕೊಂಡು ಸೇರ್ಕೊಂಡು ಒಂಥರ ಫಂಗಸ್ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಕೂಡ ನಾವು ಹಚ್ತಾ ಹೋದರೆ ಅವಾಯ್ಡ್ ಮಾಡ್ಬೋದು ಅಂತ ಅನ್ನೋದು.